2024ರ ಲೋಕಸಭಾ ಚುನಾವಣೆ ಹಿನ್ನೆಲೆ ಇಂದಿನಿಂದ 85 ವರ್ಷ ಮೇಲ್ಪಟ್ಟ ಹಾಗೂ ವಿಶೇಷ ಚೇತನರಿಂದ ಅಂಚೆ ಮತದಾನ. ಇಂದಿನಿಂದ ಏಪ್ರಿಲ್ 18ರ ತನಕ ಮನೆಯಿಂದಲೇ ಗೌಪ್ಯ ಮತದಾನಕ್ಕೆ ಅವಕಾಶ. ಬೆಂಗಳೂರು ಉತ್ತರ, ಬೆಂಗಳೂರು ಕೇಂದ್ರ, ಬೆಂಗಳೂರು ದಕ್ಷಿಣ ಕ್ಷೇತ್ರದ ಮತದಾರರಿಗೆ ಅವಕಾಶ. ಮನೆಯಿಂದಲೇ ಅಂಚೆ ಮತದಾನ ಮಾಡುವ ಸೌಲಭ್ಯ. ಬ್ಯಾಟರಾಯನಪುರ ಕ್ಷೇತ್ರದಲ್ಲಿ ಅಧಿಕಾರಿಗಳ ಜೊತೆ ಮೀಟಿಂಗ್. ತಂಡಗಳಿಗೆ ಗೌಪ್ಯ ಮತದಾನದ ಬಗ್ಗೆ ಮಾಹಿತಿ ನೀಡಿದ ಅಧಿಕಾರಿಗಳು. 7 ತಂಡಗಳ ರಚನೆ ಮಾಡಿ ಅಧಿಕಾರಿಗಳು. ಬ್ಯಾಟರಾಯನಪುರದಲ್ಲಿ 400ಕ್ಕೂ ಅಧಿಕ 85 ವರ್ಷ ಮೇಲ್ಪಟ್ಟ ಮತದಾರರಿದ್ದಾರೆ. ಮತದಾರರಿಗೆ ಮಾಹಿತಿ ತಂಡ ಅವರ ಮನೆಗೆ ಭೇಟಿ ನೀಡುತ್ತೆ. ಕಾರಣಾಂತರಗಳಿಂದ ಮೊದಲ ಬಾರಿ ಮತದಾನ ಮಿಸ್ ಆದ್ರೆ ಎರಡನೇ ಅವಕಾಶ ನೀಡಲಾಗುತ್ತೆ. ಎರಡೂ ಬಾರಿ ಮಿಸ್ ಮಾಡಿದ್ರೆ ಎಲೆಕ್ಷನ್ ದಿನ ಬೂತ್ನಲ್ಲಿ ವೋಟ್ ಮಾಡುವ ಅವಕಾಶ ಕಳೆದುಕೊಳ್ಳುತ್ತಾರೆ. ಯಶಸ್ಸು ವಿದ್ಯಾಕೇಂದ್ರ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7829814447.
ನಾನು ಬೈಕಲ್ಲಿ ಬರ್ತೀನಿ, ಯಾಕೆ ನನಗೆ ರೂಟ್ ಗೊತ್ತ ತೋರ್ಸೋಕ್ಕಾಗಲ್ಲ.
ಸರಿ ಸರ್.
ಇನ್ನು ಇದೆಯಲ್ಲ ವಿದ್ಯಾರಣ್ಯಪುರ ಲಾಸ್ಟ್ ಬಸ್ ಸ್ಟಾಪ್ ಗೊತ್ತಲ್ಲ?
ಈಗ ಅವ್ರಿಗೆ ವಿದ್ಯಾಪುರಾಣಿ ಸರ್, ಈಗ ಅವ್ರಿಗೆ Vidyaranyapura last bus stop ಬರಕ್ಕೆ ಹೇಳಿ.
last bus stop ಅಲ್ಲಿಂದ ಮತ್ತೆ ನಾನು ಬೈಕಲ್ಲಿ ಬರ್ತೀನಿ.
ಸರ್, ಇದು ಓಪನ್ ಆಗಿದೆ ನೋಡಿ, ಜಿಬ್ರು ಪೇಪರ್ ಬಿದ್ದೋಯ್ತು.
ಅವ್ರ ಹೆಸರು ಬರೀಬೇಕು. ಸೀಲ್ ತಗೊಂಡು. ಹಾಂ, ತರಬೇಕು. ತಗೊಂಬಿಡಿ ಮೇಲೆ. ಫಸ್ಟ್ ಫ್ಲೋರ್ ಆಗಿದ್ದಾರೆ. ಅಲ್ಲಿ ರೆಡಿ ಮಾಡಬೇಕು. ನೋಡಿ, ಇದು ನನ್ನ ಸೀಲ್ ಇದೆ.
ಸರ್, ಇಲ್ಲೇ.
ಏನು ಸರ್?